ನಿಮಗೆಲ್ಲರಿಗೂ Teja science and maths YouTube ಚಾನಲ್ಗೆ ಸ್ವಾಗತ. ಇಂದು ನಾವು 5ನೇ ತರಗತಿ ಭಾಗ 2ರಲ್ಲಿ ಮೊದಲನೇ ಅಧ್ಯಾಯ ಗುಣಾಕಾರ. ಈ ಗುಣಾಕಾರ ಅಧ್ಯಾಯದಲ್ಲಿ ಮೊದಲನೇ ಅಭ್ಯಾಸ 1.1. ಈ 1.1ರಲ್ಲಿ ಹಿಂದಿನ ವಿಡಿಯೋದಲ್ಲಿ 1ನೇ ಮುಖ್ಯ ಪ್ರಶ್ನೆ, 2ನೇ ಮುಖ್ಯ ಪ್ರಶ್ನೆ, 3ನೇ ಮುಖ್ಯ ಪ್ರಶ್ನೆವರೆಗೆ ಮಾಡಿದ್ದೇವೆ. ಈ ಒಂದು ವಿಡಿಯೋದಲ್ಲಿ 4ನೇ ಮುಖ್ಯ ಪ್ರಶ್ನೆ ಹಾಗೂ 5ನೇ ಮುಖ್ಯ ಪ್ರಶ್ನೆಯನ್ನು ಮಾಡೋಣ. ಈ ಎರಡು ಮುಖ್ಯ ಪ್ರಶ್ನೆಯಲ್ಲಿ ಬರ್ತಕ್ಕಂಥ ಎಲ್ಲ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ ಮಕ್ಕಳೇ. ಮೊದಲನೇ ಉಪಪ್ರಶ್ನೆ 21,497ನ್ನು 3ರಿಂದ ಗುಣಿಸುವುದು. 5 ಅಂಕಿಯ ಸಂಖ್ಯೆಯನ್ನು 1 ಅಂಕಿಯ ಸಂಖ್ಯೆಯಿಂದ ಗುಣಿಸುವುದು. ಇದು 5 ಅಂಕಿಯ ಸಂಖ್ಯೆ, 1 2 3 4 5, ಅದಕ್ಕೆ 1 ಅಂಕಿಯಿಂದ ಗುಣಿಸುವುದು. 3 7 21, 21ಕ್ಕೆ 1 ದಶಕ 2, 3 9 27, 27 2 28, 29, 29ಕ್ಕೆ 9 ದಶಕ 2, 3 4 12, 2 14ಕ್ಕೆ 4 ದಶಕ 1, 3 1 1, ಒಂದರಲ್ಲಿ 3 1 3, 3ರಲ್ಲಿ 1 ಸೇರಿಸಿದಾಗ 4, 3 2 6. ಆದ್ದರಿಂದ 64,491 ಉತ್ತರ ಬರುತ್ತದೆ. ಎರಡನೇ ಉಪ ಪ್ರಶ್ನೆ 5 6 30ಕ್ಕೆ 0 ಕೈಲೆ 3, 5 4 20, 3 23, 23ಕ್ಕೆ 3 ದಶಕ 2, 5 7 35, 35 36 37, 37ಕ್ಕೆ 7 ದಶಕ 3, 5 5 25, 3 28, 28ಕ್ಕೆ 8 ದಶಕ 2, 5 1 2 7, 78,730. ಅದೇ ರೀತಿ ಮೂರನೇ ಉಪಪ್ರಶ್ನೆ 7 8 56, 56ಕ್ಕೆ 6 ದಶಕ 5, 5 4 28, 28 5 33, 33ಕ್ಕೆ 3 ದಶಕ 3, 7 0 0, ಇದು 3 ಹೆಂಗದ ಹಂಗು, 7 1 7, 7 1 7, 77,336. 9 9 81 ದಶಕ 8, 9 3 27, 27 8 35, 35ಕ್ಕೆ 5 ದಶಕ 3, 9 0 0 ದಶಕ 3 ಹೆಂಗದ, 9 0 0, 9 9 9 1 9, 90,351. ನಾಲ್ಕನೇ ಉಪಪ್ರಶ್ನೆ ಮುಗೀತು ಮಕ್ಕಳೇ.
ಐದನೇ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಒಂದನೇ ಉಪಪ್ರಶ್ನೆ, ಸಿದ್ದಪ್ಪನು ಕಿತ್ತಳೆ ಹಣ್ಣನ್ನು ರಫ್ತು ಮಾಡುವ ಹಣ್ಣಿನ ದಲಾಳಿ. ದಲಾಳಿ ಅಂತಂದ್ರೆ ಒಂದು ಬ್ರೋಕರ್ ರೀ, ಹಣ್ಣು ಟ್ರಾನ್ಸ್ಪೋರ್ಟ್ ಮಾಡೋ ಬ್ರೋಕರು. ಒಂದು ಡಬ್ಬಿಯಲ್ಲಿ 144 ಕಿತ್ತಳೆ ಹಣ್ಣು ಇರುತ್ತವೆ. ಒಂದು ಡಬ್ಬ ಇರ್ತದೆ, ಡಬ್ಬದಾಗ 144 ಹಣ್ಣುಗಳು ಅವರಿ. ಯಾವ ಅಂತ ಕಿತ್ತಳೆ ಹಣ್ಣುಗಳವರಿ, ಆರೆಂಜ್ ಅವರಿ. ಅವನು 259 ಕಿತ್ತಳೆ ಹಣ್ಣಿನ ಡಬ್ಬಿಗಳನ್ನು ರಫ್ತು ಮಾಡುತ್ತಾನೆ. ಅಂತಂದ್ರೆ ಡಬ್ಬಗಳು ಎಷ್ಟು ಮಾಡ್ತಾನೆ? 259 ಡಬ್ಬಗಳನ್ನು ಏನು ಮಾಡ್ತಾನೆ? ರಫ್ತು ಮಾಡ್ತಾನೆ ರೀ. ರಫ್ತು ಮಾಡಿದಾಗ ಹಾಗಾದರೆ ಅವನು ರಫ್ತು ಮಾಡುವ ಕಿತ್ತಳೆ ಹಣ್ಣುಗಳ ಸಂಖ್ಯೆಯನ್ನು ಕಂಡುಹಿಡ್ರಿ. ಒಬ್ಬ ಬ್ರೋಕರ್ ಹಣ ರೀ, ಆ ಬ್ರೋಕರ್ ಏನು ಮಾಡ್ತಾನೆ ಅಂತಂದ್ರೆ ಹಣ್ಣಿನ ದಲಾಳಿ ಮಾಡ್ತಾನೆ ರೀ, ಬ್ರೋಕರ್ ಮಾಡ್ತಾನೆ. ಒಂದು ಡಬ್ಬದಲ್ಲಿ ಇಷ್ಟು ಹಣ್ಣುಗಳಾದರೆ ಒಟ್ಟು ಇಷ್ಟು ಡಬ್ಬದಲ್ಲಿ ಎಷ್ಟು ಹಣ್ಣುಗಳಂತಂದು ಕಂಡುಹಿಡಬೇಕು. ಇದು ಸಮಸ್ಯೆ ರೂಪದಾಗ ಅದ ಮಕ್ಕಳೇ. ಸಮಸ್ಯೆ ರೂಪದಾಗ ಇದ್ದಿಂದ ಮೊದಲು ಏನು ಮಾಡಬೇಕು? ವಾಕ್ಯ ರೂಪದಾಗ ಬರೆದುಕೊಳ್ಬೇಕು. ಅದೇ ರೀತಿ ಇದು ವಾಕ್ಯ ರೂಪದಾಗ ಬರೆದು ಬಿಡಿಸೋಣ. ಪರಿಹಾರದಲ್ಲಿ ಒಂದು ಡಬ್ಬದಲ್ಲಿರುವ ಕಿತ್ತಳೆ ಹಣ್ಣುಗಳ ಸಂಖ್ಯೆ ಎಷ್ಟು? ಒಂದು ಡಬ್ಬದಲ್ಲಿ 144 ಕಿತ್ತಳೆ ಹಣ್ಣುಗಳವ. ಅವನು ರಫ್ತು ಮಾಡಿದ ಡಬ್ಬಗಳ ಸಂಖ್ಯೆ ಎಷ್ಟು ರಫ್ತು ಮಾಡತ್ತನ್ರಿ? 259. ಹಾಗಾದರೆ ಆದ್ದರಿಂದ ಅವನು ರಫ್ತು ಮಾಡುವ ಕಿತ್ತಳೆ ಹಣ್ಣುಗಳ ಸಂಖ್ಯೆ, ಇದನ್ನು ಮೂರು ಅಂಕಿಯ ಸಂಖ್ಯೆಯಿಂದ ಮೂರು ಅಂಕಿಯ ಸಂಖ್ಯೆಗೆ ಏನು ಮಾಡಬೇಕು? ಗುಣಿಸುವುದು. ಇದು ಮೂರು ಅಂಕಿ ಸಂಖ್ಯೆ ಗುಣಾಕಾರ ಅದ ರೀ. ಇದು ನೀವು ಬಿಡಿಸ್ರಿ. ಈ ಮೂರು ಅಂಕಿ ಸಂಖ್ಯೆ ಎಂಬುದು ಇದೇ ಅಭ್ಯಾಸ 1.1ರಲ್ಲಿ ಒಂದನೇ ಮುಖ್ಯ ಪ್ರಶ್ನೆ, ಎರಡನೇ ಮುಖ್ಯ ಪ್ರಶ್ನೆ, ಮೂರನೇ ಮುಖ್ಯ ಪ್ರಶ್ನೆಯಲ್ಲಿ ವಿವರಣವಾಗಿ ಬಿಡಿಸಿದ್ದೇನೆ. ಆ ವಿಡಿಯೋವನ್ನು ನೋಡಿ ಇದು ಮೂರು ಅಂಕಿ ಸಂಖ್ಯೆಯನ್ನು ಹೇಗೆ ಬಿಡಿಸ್ಬೇಕೆಂಬುದು ಸವಿವರವಾಗಿ ಬಿಡಿಸಿ ತೋರಿಸಿನಿ ಮಕ್ಕಳೇ. ಈ ಒಂದು ವಿಡಿಯೋದಲ್ಲಿ ನೇರವಾಗಿ ಉತ್ತರವನ್ನು ಬರ್ದೀನಿ. ಇದನ್ನು ಇದು ಗುಣಿಸಿದಾಗ ನೇರವಾದ ಉತ್ತರ 37,296 ಬರುತ್ತದೆ. ಒಂದನೇ ಉಪಪ್ರಶ್ನೆ ಮುಗೀತು. ಎರಡನೇ ಉಪಪ್ರಶ್ನೆ, ಒಂದು ರಕ್ಷಿತ್ ಅರಣ್ಯ ಪ್ರದೇಶದಲ್ಲಿ 160 ಗಿಡಗಳನ್ನು ಪ್ರತಿ ಅಡ್ಡ ಸಾಲಿನಲ್ಲಿ ಮತ್ತು 108 ಗಿಡಗಳನ್ನು ಪ್ರತಿ ಕಂಬ ಸಾಲಿನಲ್ಲಿ ಇರುವಂತೆ ನೆಡಲಾಗಿದೆ. ಒಟ್ಟು ಗಿಡಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಎರಡನೇ ಉಪಪ್ರಶ್ನೆ ಪರಿಹಾರ, ರಕ್ಷಿತ್ನ ಅರಣ್ಯ ಪ್ರದೇಶದಲ್ಲಿದ್ದ ಪ್ರತಿ ಅಡ್ಡ ಸಾಲಿನ ಗಿಡಗಳ ಸಂಖ್ಯೆ. ಅರಣ್ಯ ಪ್ರದೇಶ ಇದ್ದರೆ ಪ್ರತಿಯೊಂದು ಅಡ್ಡ ಸಾಲಿನಲ್ಲಿ ಎಷ್ಟು ಒಟ್ಟು ಗಿಡಗಳು ಇದ್ದವು ಅಂತಂದ್ರೆ 160 ಗಿಡಗಳಿದ್ದು, ಮತ್ತು ರಕ್ಷಿತ್ನ ಅರಣ್ಯ ಪ್ರದೇಶದಲ್ಲಿದ್ದ ಪ್ರತಿ ಕಂಬ ಸಾಲಿನ ಗಿಡಗಳ ಸಂಖ್ಯೆ, ಅಡ್ಡ ಸಾಲಿನಲ್ಲಿ 160, ಕಂಬ ಸಾಲಿನಲ್ಲಿ 108 ಗಿಡಗಳಿದ್ದು, 8 ಗಿಡಗಳಿದ್ದಾಗ ಒಟ್ಟು ಆ ಒಂದು ಅರಣ್ಯ ಪ್ರದೇಶದಲ್ಲಿ ಒಟ್ಟು ಗಿಡಗಳ ಸಂಖ್ಯೆ ಎಷ್ಟು ಅಂತಂದಾಗ 17,280. ಇದು ಎರಡನೇ ಉಪ ಪ್ರಶ್ನೆ ಮುಗೀತು ಮಕ್ಕಳೇ. ಮೂರನೇ ಉಪಪ್ರಶ್ನೆ, ಒಬ್ಬ ಬೈಸಿಕಲ್ ಮಾರುವ ವ್ಯಾಪಾರಿಯು ತನ್ನ ಶೋರೂಮನ್ನು ಸಲುವಾಗಿ 27 ಬೈಸಿಕಲ್ಗಳನ್ನು ಕೊಂಡುಕೊಳ್ಳುತ್ತಾನೆ. ಪ್ರತಿ ಬೈಸಿಕಲ್ನ ಬೆಲೆಯು ರೂಪಾಯಿ 2067 ಆದರೆ ಬೈಸಿಕಲ್ನ ವ್ಯಾಪಾರಿ ನೀಡಿದ ಒಟ್ಟು ಹಣ ಎಷ್ಟು? ಒಬ್ಬ ವ್ಯಾಪಾರಿ ಹಣ ರೀ, ಸೈಕಲ್ ಮಾರುವ ವ್ಯಾಪಾರಿ ಹಣ, ಒಂದು ಶೋರೂಮ್ ತೆಗ್ದಾನ ಹೊಸ. ಆ ಶೋರೂಮ್ನಲ್ಲಿ 27 ಬೈಸಿಕಲ್ಗಳನ್ನು ತೆಗಬೇಕಾಗತ್ತ, ಇಡಬೇಕಾಗ್ಯದ. ಇಡಬೇಕಾದ್ರೆ ಅವ ಏನು ಮಾಡ್ತಾನೆ, 27 ಬೈಸಿಕಲ್ಗಳನ್ನು ತೆಗೆದುಕೊಂಡು ಬರ್ತಾನೆ. ಬಂದಾಗ ಒಂದು ಬೈಸಿಕಲ್ನ ಬೆಲೆ 2067 ಆದರೆ 27 ಬೈಸಿಕಲ್ಗಳ ಒಟ್ಟು ಹಣ ಆ ಒಂದು ಶೋರೂಮ್ ಸಲುವಾಗಿ ನೀಡಬೇಕಾದ ವ್ಯಾಪಾರಿಗೆ ಹಣ ಎಷ್ಟು ಅಂತಂದು ಕಂಡುಹಿಡಬೇಕು. ಇದು 4 ಅಂಕಿ ಸಂಖ್ಯೆಯಿಂದ 2 ಅಂಕಿ ಸಂಖ್ಯೆಯಿಂದ ಗುಣಾಕಾರ ಅದ ರೀ ಮಕ್ಕಳೇ. ಇದನ್ನು ಪರಿಹಾರದಲ್ಲಿ ಬಿಡಿಸೋಣ. ಮೂರನೇ ಉಪಪ್ರಶ್ನೆ, ಪ್ರತಿ ಒಂದು ಬೈಸಿಕಲ್ನ ಬೆಲೆ, ಒಂದು ಬೈಸಿಕಲ್ನ ಬೆಲೆ ಎಷ್ಟದ ರೀ? ರೂಪಾಯಿ 2067 ಅದ. ಅವನು ತನ್ನ ಶೋರೂಮ್ನ ಸಲುವಾಗಿ ತೆಗೆದುಕೊಂಡ ಬೈಸಿಕಲ್ ಸಂಖ್ಯೆ ಎಷ್ಟು ರೀ? 27. ಹಾಗಾದರೆ ಬೈಸಿಕಲ್ನ ವ್ಯಾಪಾರಿ ನೀಡಿದ ಒಟ್ಟು ಹಣ ಎಷ್ಟು ಅಂತಂದಾಗ ಇದು 4 ಅಂಕಿಯ ಸಂಖ್ಯೆಗೆ 2 ಅಂಕಿ ಸಂಖ್ಯೆಯಿಂದ ಗುಣಿಸುವುದದ ರೀ. ಇದನ್ನು ನೀವು ಯಾವ ರೀತಿ ಬಿಡಿಸ್ಬೇಕಂಬುದು, ಯಾವ ರೀತಿ ಗುಣಾಕಾರ ಮಾಡ್ಬೇಕಂತಂಬುದು ಹಿಂದಿನ ವಿಡಿಯೋದಲ್ಲಿ ನಾ ಬಿಡಿಸೀನಿ. ಆ ವಿಡಿಯೋನ ನೋಡಿಲ್ಲ ಅಂತಂದಾಗ ಆ ವಿಡಿಯೋ ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡುತ್ತೇನೆ. ಇದನ್ನು ನೋಡಿ ಇದನ್ನು ಬಿಡಿಸ್ರಂತ ಹೇಳಿ. ಇದರ ಉತ್ತರ 55,809 ಬರುತ್ತದೆ. ನಾಲ್ಕನೇ ಉಪ ಪ್ರಶ್ನೆ, ಒಬ್ಬ ರೈತನು 23 ಕ್ವಿಂಟಲ್ ಗೋಧಿಯನ್ನು ಬೆಳೆಯುತ್ತಾನೆ. ಅವನು ಪ್ರತಿ ಕ್ವಿಂಟಲ್ ಗೋಧಿಯ ರೂಪಾಯಿ 1935ಗಳಿಗೆ ಮಾರುತ್ತಾನೆ. ಅವನಿಗೆ ಗೋಧಿಯನ್ನು ಮಾರುವುದರಿಂದ ದೊರೆಯುವ ಒಟ್ಟು ಹಣ ಎಷ್ಟು? ಒಬ್ಬ ರೈತ ರೀ, ಅವನ ಹೊಲದಲ್ಲಿ ಒಟ್ಟು ಗೋಧಿ ಬೆಳೆಸ್ತಾನೆ. ಗೋಧಿ ಬೆಳೆಸಿ ರಾಶಿ ಮಾಡಿದಾಗ 23 ಕ್ವಿಂಟಲ್ ಗೋಧಿ ಆಯ್ತದ ರೀ. ಹಾಗಾದರೆ ಅವ ಏನು ಮಾಡ್ತಾನೆ, ಮಾರ್ತಾನೆ ರೀ. ಮಾರಿದಾಗ ಒಂದು ಕ್ವಿಂಟಲ್ನ ಬೆಲೆ ಎಷ್ಟದ ರೀ? 1935. ಆದರೆ 23 ಕ್ವಿಂಟಲ್ನ ಬೆಲೆ ಎಷ್ಟು ಅಂತ ಕಂಡುಹಿಡಿಬೇಕಾಗ್ಯದ. 4 ಅಂಕಿ ಸಂಖ್ಯೆಯಿಂದ 2 ಅಂಕಿ ಸಂಖ್ಯೆಯನ್ನು ಗುಣಿಸಬೇಕು. ನಾಲ್ಕನೇ ಉಪಪ್ರಶ್ನೆ ಪರಿಹಾರ, ಪ್ರತಿ ಒಂದು ಕ್ವಿಂಟಲ್ ಗೋಧಿಯ ಬೆಲೆ ರೂಪಾಯಿ 1935. ರೈತನು ಬೆಳೆಸಿದ ಗೋಧಿಯ ಒಟ್ಟು ತೂಕ ಎಷ್ಟು ತೂಕ ಬಿಡಿಸೋದು ಕ್ವಿಂಟಲ್ನಲ್ಲಿ ಅದ ರೀ, ಇದು ಕ್ವಿಂಟಲ್ನಲ್ಲಿದೆ.
ಎಷ್ಟಂದ್ರೆ 23 ಕ್ವಿಂಟಲ್. ಹಾಗಾದರೆ ಆದ್ದರಿಂದ ರೈತನಿಗೆ ಗೋಧಿ ಮಾರುವುದರಿಂದ ದೊರೆತ ಒಟ್ಟು ಹಣ ಎಷ್ಟಂದ್ರೆ 44,550. ಇದು ನಾಲ್ಕನೇ ಉಪಪ್ರಶ್ನೆ ಮುಗೀತು ಮಕ್ಕಳೇ. ಇಲ್ಲಿವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದ ಅಂತ ತಿಳಿಸುತ್ತಾ, ಈ ವಿಡಿಯೋವನ್ನು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ರಿ ಅಂತ ಹೇಳ್ತಾ, ಇಲ್ಲಿವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು.